ಯಾರ್ಯಾರು ಲೈವಿಗೆ ಬಂದಿದ್ದೀರಾ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ. ವಾಯ್ಸ್ ಕೇಳ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಹಾಯ್ ಅಂತ ಮೆಸೇಜ್ ಮಾಡಿ. ಒಂದೇ ಒಂದು ನಿಮಿಷ, ಎಲ್ರಿಗೂ ಒಂದು ಲಿಂಕನ್ನು ವಾಟ್ಸಪ್ಪಲ್ಲಿ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಅವರು ಕೂಡ ಈ ಒಂದು ಲೈವ್ ಕ್ಲಾಸ್ಗೆ ಜಾಯಿನ್ ಆಗಲಿ. ಓಕೆ, ಎಲ್ರಿಗೂ ವಾಯ್ಸ್ ಕೇಳ್ತಾ ಇದೆ ಅಂತ ಅನ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಹಂಗೆ ಇರಿ ಎಲ್ಲರೂ ಲೈನಲ್ಲಿ. ಹಾಯ್ ಅಂತ ಮೆಸೇಜ್ ಮಾಡಿ ಎಲ್ಲರೂ. ಓಕೆ, ವಾಯ್ಸ್ ಕೇಳ್ತಾ ಇದೆ ಅಂತ ಅನ್ಕೊಳ್ಳೋಣ. ಓಕೆ, ಆಲ್ರೆಡಿ ಎಪ್ಪತ್ತು ಜನ ಜಾಯ್ನ್ ಆಗಿದ್ರಿ. ನಿನ್ನೆ ಕ್ಲಾಸ್ ತೆಗೆದುಕೊಂಡಿಲ್ಲ ಯಾಕೆ? ಸ್ಪರ್ಧಾ ಮಾಹಿತಿ ಅನ್ನೋ ಕಾರಣ ಇರುತ್ತೆ, ನಿಮಗೂ ಕೂಡ ಕಾರಣ ಇರುತ್ತೆ, ನಮಗೂ ಕೂಡ ಕಾರಣ ಇರುತ್ತೆ. ನಾವೇನು ರೋಬೋಟ್ ಅಲ್ಲ. ಸೊ ಹಿಂಗಾಗಿ ಎಲ್ರಿಗೂ ಒಂದು ಕಾರಣ ಇರುತ್ತೆ. ಸೊ ಹಿಂಗಾಗಿ ಪ್ರತಿದಿನನೂ ಕ್ಲಾಸ್ ಮಾಡೋಕ್ಕಾಗಿರಲ್ಲ. ಓಕೆ, ಸ್ಟಾರ್ಟ್ ಮಾಡೋಣ. ವಾಯ್ಸ್ ಎಲ್ರಿಗೂ ಕೇಳ್ತಾ ಇದೆ. ಓಕೆ, ಎಲ್ಲ ಕಡೆ ಲಿಂಕನ್ನು ಶೇರ್ ಮಾಡಾಗಿದೆ. ತಡ ಮಾಡೋದು ಬೇಡ, ಯಾಕಂದರೆ ಇದು ವಿಡಿಯೋ ಲೈವ್ ಮುಗಿದ ತಕ್ಷಣ ತುಂಬ ಜನರಿಗೆ ಬೇಸರ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು, ನಿಮಗೂ ಕೂಡ ಒಂದು ಟೈಮ್ ಇಲ್ಲ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ನಮ್ಮ ಒಂದು smart study circle exam boost sorry mark booster book ನಾನು ಯಾವತ್ತೂ ಲೈವಲ್ಲಿ ತೋರಿಸಿರಲಿಲ್ಲ, ಬರೀ ಸ್ಕ್ರೀನ್ ಮೇಲೆ ತೋರಿಸಿದ್ದೆ. ಕೈಯಲ್ಲಿದೆ ನೋಡಿ ಬುಕ್ಕು. ಓಕೆ, ಈ ಬುಕ್ ಮಾರ್ಕೆಟಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಲಿಸ್ಟನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಇದರಲ್ಲಿ ಒಂದು ವರ್ಷದ ಕರೆಂಟ್ ಅಫೇರ್ಸ್ಗಳನ್ನು ಇಲ್ಲಿ ಕವರ್ ಮಾಡ ಮಾಡಿರಲಾಗುತ್ತೆ. ಆಮೇಲೆ ಇದರಲ್ಲಿ ಸ್ಟಾರ್ಟಿಂಗಲ್ಲಿ ಸೂಚ್ಯಂಕಗಳು, ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಿರುವಂತಹ ಪ್ರಮುಖ ಸೂಚ್ಯಂಕಗಳ ಒಂದು ಮಾಹಿತಿಯನ್ನು ಇಲ್ಲಿ ಕೊಡಲಾಗಿದೆ. ನೀವು ಸ್ಕ್ರೀನ್ ಮೇಲೆ ನೋಡ್ಕೋಬಹುದು, ಕಂಪ್ಲೀಟ್ ಲಿಸ್ಟನ್ನು ಕೊಡಲಾಗಿದೆ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ, ಕಂಪ್ಲೀಟ್ ಎಲ್ಲ ಸೂಚ್ಯಂಕಗಳನ್ನು ಲಿಸ್ಟ್ ಮಾಡಿ ಕೊಡಲಾಗಿದೆ. Good evening. Okay, start ಮಾಡೋಣ, ತಡ ಮಾಡೋದು ಬೇಡ. ಮೊದಲನೇದು, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲನೇ ಹೇಳಿಕೆ, ನಲವತ್ತೆರಡನೇ ಆಸಿಯಾನ್ ಶೃಂಗಸಭೆ ಇಂಡೋನೇಷ್ಯಾದಲ್ಲಿ ನಡೆದಿದೆ. ಓಕೆ, ನಿಮ್ಮ ಉತ್ತರವನ್ನ ಬೇಗ ಕಮೆಂಟ್ ಮಾಡಿ.
ನಿಮ್ಮ ಉತ್ತರವನ್ನ. ಆಮೇಲೆ ಆಪ್ಷನ್ ಆಯ್ಕೆ ಎರಡು ಥೀಮ್ ಏನಂದ್ರೆ ಈ ಒಂದು ಆಸಿಯನ್ ಶೃಂಗಸಭೆದು ASEAN affairs epicentre of growth. ಬೇಗ ಆನ್ಸರ್ ಮಾಡಬೇಕು. ಜನವರಿ ಮ್ಯಾಗಝಿನ್ ಬಂದಿಲ್ಲ ಮೈಸೂರಿಗೆ, ಮೈಸೂರಿಗೆಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲೂ ಬಂದಿಲ್ಲ, ಹಿಂಗಾಗಿ ಸ್ವಲ್ಪ ತಡ ಆಗಿದೆ. ಬರುತ್ತೆ ಈಗ ಆಲ್ಮೋಸ್ಟ್ ಈ ಶನಿವಾರ ಬರುತ್ತೆ ಮಾರ್ಕೆಟ್ಗೆ. ನಮ್ದೇನು ಎರಡು ಮೂರು ಗಂಟೆಯಲ್ಲಿ ಅಥವಾ ಮ್ಯಾಕ್ಸಿಮಮ್ ಐದು ಗಂಟೆಯಲ್ಲಿ ಓದಿ ಮುಗಿಸ್ಬೋದು ಆಗಿರುವಂತಹ ಒಂದು ಮ್ಯಾಗಝಿನ್ ಆಗಿದೆ. ಏನು ತೊಂದರೆ ಇಲ್ಲ. ಇದರ ಉತ್ತರ ನೋಡೋಣ. ಎರಡೂ ಸರಿಯಾಗಿದೆ. ಆಸಿಯನ್ ಶೃಂಗಸಭೆ ಇಂಡೋನೇಷ್ಯಾದಲ್ಲೇ ನಡೆದಿದೆ, ನಲವತ್ತೆರಡನೇದು. ಆಮೇಲೆ ಇದರ ಥೀಮ್ ಏನು ಇತ್ತು ಅಂದ್ರೆ ASEAN affairs epicentre of growth. ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ಆಮೇಲೆ ಈ ಒಂದು ಲೈವ್ ಮುಗಿದ ತಕ್ಷಣ ಕೂಡ ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಉತ್ತರಗಳನ್ನ ಆಯ್ಕೆಗಳನ್ನು ತಿಳಿಸಿ, ನಿಮ್ಮ ಎಲ್ಲರ ಆನ್ಸರ್ಗಳನ್ನ ಚೆಕ್ ಮಾಡಲಾಗುತ್ತೆ. ಕೆಳಗಿನವುಗಳನ್ನ ಪರಿಗಣಿಸಿ ನೋಡಿ, ಮೂರು ಹೇಳಿಕೆಗಳಿವೆ, ಕೂಲ್ ಆಗಿ ನೋಡ್ಕೊಳ್ಳಿ. ಓಕೆ, ಮೂರು ಹೇಳಿಕೆಗಳಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ಐಸ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ, ಭಾರತವು ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಇದನ್ನ ಪ್ರಕಟ ಮಾಡುವವರು ಯಾರು? ಓಕೆ, ಇದನ್ನ ಪ್ರಕಟ ಮಾಡುವಂಥವ್ರು ಯಾರು? ಬೇಗ ಆನ್ಸರ್ ಮಾಡಿ ನಿಮ್ಮ ಉತ್ತರಗಳನ್ನ. ಆಪ್ಷನ್ ಎ ಅಂತ ಹೇಳ್ತಾ ಇದ್ದಾರೆ ಹಲವಾರು ಜನ, ಆಪ್ಷನ್ ಎ ಅಂತ ಹೇಳ್ತಾ ಇದ್ದೀರಿ. ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ, ಓಕೆ, ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ಇದರ ಉತ್ತರ ಎಲ್ಲರೂ ಎ ಅಂತ ಹೇಳ್ತಾ ಇದ್ದೀರಿ, ಬಿ ಅಂತ ಹೇಳ್ತಾ ಇದ್ದೀರಿ, not I M F. Okay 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 ಇದರ ಉತ್ತರ ಆಪ್ಷನ್ ಬಿ ಕರೆಕ್ಟು, ಬಿ ಮಾತ್ರ ಸರಿ. ನೋಡಿ, ಭಾರತವು ನೂರ ಇಪ್ಪತ್ತಾರನೇ ಸ್ಥಾನದಲ್ಲಿದೆ. ಯಾವುದರಲ್ಲಿ ಅಂದ್ರೆ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ. ಹಲವಾರು ಜನ ಎ ಹೇಳ್ತಾ ಇದ್ರಿ. ಓಕೆ, ಬಹಳ ಜನ ಕರೆಕ್ಟಾಗಿ ಸೂಚ್ಯಂಕಗಳನ್ನ ನೋಡ್ಕೊಂಡಿಲ್ಲ. ಪರೀಕ್ಷೆಯಲ್ಲಿ ಗ್ಯಾರಂಟಿ ನಿಮಗೆ ಹೊಡೆತ ಕೊಡುತ್ತೆ. ಕರೆಕ್ಟಾಗಿ ಓದ್ಕೋಬೇಕು. Released by U N U N S D C correct. ಇದನ್ನ ರಿಲೀಸ್ ಮಾಡಿದವರು ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ನೆಟ್ವರ್ಕ್. ಇದನ್ನ ರಿಲೀಸ್ ಮಾಡಿದವರು I M F ಅಲ್ಲ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ನೆಟ್ವರ್ಕ್. ಆಮೇಲೆ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ಮೊದಲ ಸ್ಥಾನದಲ್ಲಿರೋರು ಐಸ್ಲ್ಯಾಂಡ್, ಸಾರಿ ಐಸ್ಲ್ಯಾಂಡ್ ಅಲ್ಲ, ಫಿನ್ಲ್ಯಾಂಡ್. ಓಕೆ, ಫಿನ್ಲ್ಯಾಂಡ್ ಮೊದಲ ಸ್ಥಾನದಲ್ಲಿದೆ. ಓಕೆ, ಮೊದಲ ಸ್ಥಾನದಲ್ಲಿದೆ. Very important. ಯಾರಿದು? ಹರ್ಷಿ ಹರ್ಷಿತಾ ಕೊಡ್ಕಣಿ. ಇತಿಹಾಸದಲ್ಲಿ ಟೈಮ್ಡ್ ಔಟ್ ಆದಂತಹ ಆಟಗಾರ ಯಾರು? ಇತಿಹಾಸದಲ್ಲಿ ಟೈಮ್ಡ್ ಔಟ್ ಆಗಿರುವಂತಹ ಆಟಗಾರ ಯಾರು?
ಬೇಗ ನಿಮ್ಮ ಉತ್ತರಗಳನ್ನು ಕಾಮೆಂಟ್ ಮಾಡಿ. ಇತಿಹಾಸದಲ್ಲಿ ಟೈಮ್ಡ್ ಔಟ್ ಆಗಿರುವಂತಹ ಆಟಗಾರ ಯಾರು? ಓಕೆ, ಟೈಮ್ಡ್ ಔಟ್ ಆಗಿರುವಂತಹ ಆಟಗಾರ ಸರ್ವೇ ಸಾಮಾನ್ಯವಾಗಿ ಈಸಿ ಇದೆ, ಎಲ್ರಿಗೂ ಗೊತ್ತಿದೆ ಇದು. ಇಂಥ ಪ್ರಶ್ನೆಗಳನ್ನು ನೀವು ಮಿಸ್ ಮಾಡ್ಕೋಬಾರ್ದು. ಓಕೆ, ನಿಮ್ಮ ಎಲ್ಲರ ಕಮೆಂಟನ್ನು ನೋಡ್ತಾ ಇದ್ದೇವೆ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಫಸ್ಟ್ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಓಕೆ, ಇಲ್ಲಿ ತನಕ ಬಂದಿದ್ದೀರ ಅಂದ್ರೆ ಒಂದು ಲೈಕ್ ಕೊಡಿ. ನೀವು ಕೊಡೋ ಲೈಕಿಂದ ನಮಗೇನು ದುಡ್ಡು ಬರಲ್ಲ, ಖುಷಿ ಖುಷಿ ಸಿಗುತ್ತೆ ಇಷ್ಟು ಜನ ಲೈಕ್ ಮಾಡಿದ್ರಲ್ಲಪ್ಪ ಈ ವಿಡಿಯೋನ ಅಂತ. ಓಕೆ, ಬೇಗ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಅಂತ ಇರುತ್ತೆ ನೋಡಿ ಫಸ್ಟ್ ಆಪ್ಷನ್, ಅದನ್ನು ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ. ಆಮೇಲೆ ಅದರ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ ನೋಡಿ. ಹಲವಾರು ಜನರಿಗೆ ಇದೇ ಮೆಸೇಜ್ ಮಾಡ್ತಾರೆ, ಸರ್ ನಿಮ್ದು ಯಾವಾಗ ಲೈವು, ಆಮೇಲೆ ಲೈವ್ ಬಂದಾಗ ನಮ್ಗೆ ಗೊತ್ತಾಗಲ್ಲ. ಇದು ಯಾಕೆ ನಿಮ್ಗೆ ಸಮಸ್ಯೆ ಆಗುತ್ತಂದ್ರೆ ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಲ್ಲ. ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಅದರ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ಆಲ್ ಅಂತ ಕೊಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಾವು ಲೈವ್ ಬಂದರೆ. ಇದರ ಉತ್ತರ ಆಪ್ಷನ್ ಮೂರು, ಏಂಜಲೋ ಮ್ಯಾಥ್ಯೂಸ್ ಇತಿಹಾಸದಲ್ಲಿ ಟೈಮ್ಡ್ ಔಟ್ ಆಗಿರುವಂತಹ ಆಟಗಾರರಾಗಿದ್ದಾರೆ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಭಾರತ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಲಶಕ್ತಿ ಅಭಿಯಾನವನ್ನ ಪ್ರಾರಂಭಿಸಿದೆ. ಎರಡನೇ ಹೇಳಿಕೆ, ಜಲ ಜೀವನ್ ಮಿಷನ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಗ್ರಾಮೀಣ ಭಾರತದ ಎಲ್ಲ ಮನೆಗಳಿಗೆ ನಲ್ಲಿ ನೀರಿನ ಸಂಪರ್ಕ ಒದಗಿಸಲು ಉದ್ದೇಶಿಸಿದೆ. ನಾನು ಲೈಕ್ ಕೊಟ್ಟಿದ್ದೀನಿ ನೋಡಿ. ಓಕೆ, ಇದರಲ್ಲಿ ಯಾವುದು ಸರಿಯಾಗಿದೆ ಬೇಗ ಕಮೆಂಟ್ ಮಾಡಿ. ಯಾವ ಹೇಳಿಕೆಗಳು ಸರಿಯಾಗಿದೆ? ತುಂಬಾ ವಿಚಾರ ಮಾಡಿ ಆಲೋಚನೆ ಮಾಡಿ ಉತ್ತರ ಕೊಡಬೇಕಾಗಿರುವಂಥದ್ದು. ಅವಸರ ಮಾಡುವಂಗಿಲ್ಲ. ಇಲ್ಲಿ ನೀವು ಎಷ್ಟು ಅವಸರ ಮಾಡ್ತೀರಾ ಪರೀಕ್ಷೆಯಲ್ಲೂ ಅಷ್ಟೇ ಅವಸರ ಮಾಡಬೇಕಾಗುತ್ತೆ. ಸ್ಲೋ ಆಗಿ ನಿಧಾನಕ್ಕೆ ಆನ್ಸರ್ ಕೊಡಿ. ಇಲ್ಲೇನು ಇಲ್ಲೇನು ಫಸ್ಟ್ ಪ್ರೈಸ್ ಕೊಡಲ್ಲ ಯಾರಿಗೂ. ಓಕೆ, ಇದರ ಉತ್ತರ ಆಪ್ಷನ್ ಎ, ಅ ಮಾತ್ರ ಸರಿ. ಭಾರತ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಲಶಕ್ತಿ ಅಭಿಯಾನ ಆರಂಭಿಸಿದೆ. ಆದರೆ ಈ ಜಲ ಜೀವನ್ ಮಿಷನ್ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ, ಎರಡ್ ಸಾವಿರದ ಇಪ್ಪತ್ತೈದಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಗ್ರಾಮೀಣ ಭಾರತದ ಎಲ್ಲ ಮನೆಗಳಿಗೆ ಒಂದು ನಲ್ಲಿ ನೀರಿನ ಟ್ಯಾಪ್ ವಾಟರ್ ಕನೆಕ್ಷನ್ ಒದಗಿಸಲು ಇದು ಉದ್ದೇಶವನ್ನು ಹೊಂದಿದೆ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮಹಾನವಮಿ ದಿಬ್ಬವು ಬಾದಾಮಿಯಲ್ಲಿದೆ. ಆಮೇಲೆ ಕಂಪಣನು ಮಧುರೆಯನ್ನ ಗೆದ್ದುದರ ನೆನಪಿಗಾಗಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಬೇಗ ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಆಕ್ಟಿವ್ ಆಗಿ ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡ್ತಾ ಇದ್ರಂತ. Pavan Kumar, S P B, Nari Nari Chinni baby, ಏನ್ರಿ ಇದೆಲ್ಲ ಹೆಸರು, Manju S S K, Chaitra Patil. Okay, ಇದರ ಉತ್ತರ ಆಪ್ಷನ್ ಡಿ, ಮೇಲಿನ ಎರಡೂ ತಪ್ಪು.
ಎಲ್ಲ ತಪ್ಪಾಗಿದೆ. ನೋಡೋಣ ಎಷ್ಟು ಜನ ಎಲ್ಲ ಈಗ ಡಿ ಹೇಳ್ತಾ ಇದ್ದೀರಿ. ನಾನು ಹೇಳಿದ ತಕ್ಷಣ ಡಿ ಹೇಳ್ತಾ ಇದ್ರೆ, ಆದ್ರೂ ಕೆಲವು ಜನ ಬಿನ ಹೇಳ್ತಾ ಇದ್ದೀರಿ. ಓಕೆ, ಮಹಾನವಮಿ ದಿಬ್ಬ ಹಂಪಿಯಲ್ಲಿದೆ. ಓಕೆ, ಇದು ಹಂಪಿಯಲ್ಲಿದೆ. ಇದು ಕಂಪಣನು ಮಧುರೆಯನ್ನು ಗೆದ್ದಿದ್ದಕ್ಕಲ್ಲ, ಕೃಷ್ಣದೇವರಾಯನು ಒರಿಸ್ಸಾವನ್ನ ಗೆದ್ದಿದ್ದರ ನೆನಪಿಗಾಗಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ನೆಕ್ಸ್ಟ್, ಬತುಕಮ್ಮ ಹಬ್ಬ ಯಾವ ರಾಜ್ಯದ್ದು? ಓಕೆ, ಇದಕ್ಕೆ ಆನ್ಸರ್ ಮಾಡಿ. ಅಷ್ಟೊತ್ತಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳಬೇಕು. ಲಾಸ್ಟ್ ಕ್ಲಾಸಲ್ಲಿ ಆರ್ ಬಿ ಐ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಥವಾ ಸಾಂವಿಧಾನಿಕ ಸಂಸ್ಥೆ ಹೇಳಲಾಗಿತ್ತು, ಅದು ತಪ್ಪು. ಏನೋ ಹೇಳೋದ್ರಲ್ಲಿ ತಪ್ಪಾಗಿದೆ ಹೊರತು ಕಾನ್ಸೆಪ್ಟ್ ಅಲ್ಲಿ ಅಲ್ಲ. ಅದೊಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಆರ್ ಬಿ ಐ ಶಾಸನಬದ್ಧ ಸಂಸ್ಥೆ. ಇಂಗ್ಲಿಷ್ನಲ್ಲಿ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಅಂದ್ಬಿಟ್ಟು ಅದು ತಪ್ಪು, statutory body. Okay, R B I is a statutory body, ಸಾಂವಿಧಾನಿಕ ಸಂಸ್ಥೆ ಅಲ್ಲ. ನಾಳೆ ಎಕ್ಸಾಮ್ ಅಲ್ಲಿ ಕೇಳಿದ ತಕ್ಷಣ ಸರ್ ನೀವೇ ಹೇಳಿದ್ರಲ್ಲ ಸರ್ ಸಾಂವಿಧಾನಿಕ ಸಂಸ್ಥೆ ಅಂತ ನನ್ನ ಮೇಲೆ ಹಾಕಕ್ ಹೋಗ್ಬೇಡಿ, ಏನೋ ಫ್ಲೋ ಅಲ್ಲಿ ಹೇಳಿದ್ದೀನಿ, ಬೇಕು ಅಂತ ಹೇಳಿಲ್ಲ. ಸೊ ಹಿಂಗಾಗಿ ಒಂದಿಬ್ರು ಜನ ಮೂರು ಜನ ಅದನ್ನ ನನ್ನ ಗಮನಕ್ಕೆ ತಂದ್ರು, ಹಿಂಗಾಗಿ ಅದನ್ನ ಇದರಲ್ಲಿ ರಿಪೀಟ್ ಮಾಡ್ತಾ ಇದ್ದೇನೆ. R B I, Reserve Bank of India, is a statutory body, it is not a constitution body. ಇದರ ಉತ್ತರ ಆಪ್ಷನ್ ಸಿ ತೆಲಂಗಾಣ. ಬತುಕಮ್ಮ ಹಬ್ಬ ತೆಲಂಗಾಣದ್ದು. ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ನೋಡಿ, ಇದು ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ, ಇದು ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ. ಯಾಕೆ ಅಂತ ನಿಮಗೆಲ್ಲ ಗೊತ್ತಿದೆ. Smart study circle super, thank you Mamata Puttaraju, Mayappa, Basavaraj Basu, Arvind, Shivanand Meti, Manju. Okay okay okay. ನೋಡಿ, ಲಕ್ಷದ್ವೀಪದ ರಾಜಧಾನಿ ಕವರತ್ತಿ ಎಂಟು ಡಿಗ್ರಿ ಚಾನೆಲ್ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ಗಳನ್ನ ಪ್ರತ್ಯೇಕ ಮಾಡುತ್ತದೆ. ಇದರ ಆನ್ಸರ್ ಏನಂದ್ರೆ ಎರಡೂ ಸರಿಯಾಗಿದೆ. ನೋಡಿ, ಲಕ್ಷದ್ವೀಪದ ರಾಜಧಾನಿ ಕವರತ್ತಿ, ಆಮೇಲೆ ಏಟ್ ಡಿಗ್ರಿ ಚಾನಲ್ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ದೇಶಗಳನ್ನ ಡಿವೈಡ್ ಮಾಡುತ್ತೆ. Okay, very important. Instagram ಒಡೆತನ ಹೊಂದಿರುವಂತಹ ಕಂಪನಿ ಯಾವುದು? ಬೇಗ ನಿಮ್ಮ ಉತ್ತರವನ್ನು ಕಮೆಂಟ್ ಮಾಡಿ. ಮಾದರ್ ದುರ್ಗಪ್ಪ, ಪವನ್ ಕುಮಾರ್ ಎ, ಬಸು ಹಿರೇಮಠ್, ಮಾಹಿ ರಾಣಿ, ಶರಣ್ ಬಾವಿಕಟ್ಟಿ, ಹರೀಶ, ಆಯೇಷಾ, ಕೊಟ್ರೇಶ್, ಧ್ರುವ ಕುಮಾರ್, ತಿಮ್ಮಪ್ಪ. ಓಕೆ, ಇನ್ಸ್ಟಾಗ್ರಾಮ್ ಒಡೆತನ ಹೊಂದಿರೋದು ಆಪ್ಷನ್ ಬಿ ಕರೆಕ್ಟ್ ಆಗಿ ಹೇಳ್ತಿದ್ರೆ ಮೆಟಾ. ಓಕೆ, ಮೆಟಾ ಇನ್ಸ್ಟಾಗ್ರಾಮ್ ಇದರ ಒಡೆತನವನ್ನ ಹೊಂದಿದೆ. ಶೋರ್ ಟೆಂಪಲ್ ಎಲ್ಲಿದೆ? ಶೋರ್ ಟೆಂಪಲ್ ಎಲ್ಲಿದೆ? ಕಮೆಂಟ್ ಮಾಡಿ ಬೇಗ. ಶೋರ್ ಟೆಂಪಲ್ ಎಲ್ಲಿದೆ? ನಿಮ್ಮ ಉತ್ತರಗಳನ್ನು ಕಮೆಂಟ್ ಮಾಡಿ. Ravi Bharatiya, Shivanand Sankannavar, Pradeep Pradeep R P, Omkar Murthy, Bharati television, never give up.
ಸರ್, ಜನವರಿ ಇಪ್ಪತ್ತೆಂಟಕ್ಕೆ ಕಾನ್ಸ್ಟೇಬಲ್ ಎಕ್ಸಾಮ್ ಇದಾವೆ, ಅದಕ್ಕೆ ಒಂದು ವಿಡಿಯೋ ಕ್ಲಾಸ್ ಮಾಡಿ. ಮಾಡ್ತಾ ಇದೀವಲ್ಲ ಈಗ, ಈಗೇನು ಮಾಡ್ತಾ ಇದೀವಿ? ಓಕೆ, ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಸಂಜೆ ಅವ್ರು ಯಾರು ಹೇಳ್ತಾ ಇದ್ರಿ ಇದು? ಅವ್ರ ಹೆಸರು ಹೇಳೋಣ ರೀ. ಸಮೀರ್ ಸಮಿ. ಓಕೆ, ಶೋರ್ ಟೆಂಪಲ್ ಮಹಾಬಲಿಪುರಂನಲ್ಲಿದೆ, ಮಹಾಬಲಿಪುರಂನಲ್ಲಿದೆ. Okay, shore temple. Humayun ನಾಮ ಬರೆದವರು ಯಾರು? ಹುಮಾಯೂನ್ ನಾಮ ಬರೆದವರು ಯಾರು? ಇವೆಲ್ಲ ಪ್ರಶ್ನೆಗಳು ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕದಲ್ಲಿದೆ. ಏನು ಬೇರೆ ಹೊಸದಾಗಿ ಎಲ್ಲಿಂದನೂ ತೆಗೆದಿಲ್ಲ. ನಮ್ಮ ಮಾರ್ಕ್ ಬೂಸ್ಟರ್ ಬುಕ್ ಏನಿದೆ ಸ್ಕ್ರೀನ್ ಮೇಲೆ ನಿಮ್ಗೆ ಕಾಣ್ತಾ ಇದೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಶಿವಮೊಗ್ಗದಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹಲವಾರು ಜನ ಕೇಳಿದ್ರು. ಶಿವಮೊಗ್ಗದ ಡಯಾನಾ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ, ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಅಲ್ಲಿ ಸಿಗುತ್ತೆ, ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಎಲ್ಲಾ ಕಡೆ ಸಿಗುತ್ತೆ. ಓಕೆ, ಬೆಂಗಳೂರಿನಲ್ಲಿ ಇದರಲ್ಲಿ ಅವಿನೂ ರೋಡಲ್ಲೂ ಸಿಗುತ್ತೆ, ಆಮೇಲೆ ವಿಜಯನಗರದಲ್ಲೂ ಸಿಗುತ್ತೆ. ಇದರ ಉತ್ತರ ಆಪ್ಷನ್ ಬಿ ಗುಲ್ಬದನ್ ಬೇಗಂ ಹುಮಾಯೂನ್ ನಾಮ ಬರೆದಿದ್ದಾಳೆ. ನೆಕ್ಸ್ಟ್, ಸೌರಮಂಡಲದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂತಹ ಗ್ರಹ ಯಾವುದು? ಸೌರಮಂಡಲದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂತಹ ಗ್ರಹ ಯಾವುದು? ಬೇಗ ಬೇಗ ನಿಮ್ಮ ಒಂದು ಆನ್ಸರ್ಗಳನ್ನ ಇಲ್ಲಿ ಕಮೆಂಟ್ ಮಾಡಿ. ಎಲ್ಲರೂ ಉತ್ತರಗಳನ್ನು ನೋಡ್ತಾ ಇದ್ದೇನೆ ಇಲ್ಲಿ. ನಿಮ್ಮ ಉತ್ತರಗಳನ್ನ ಬೇಗ ಕಮೆಂಟ್ ಮಾಡಿ. ಸಚಿನ್ ರಾಠೋಡ್, ಧವಲ್ ಸಾಬ್ ಹುನಗುಂದ್, ಸಂಜಯ್ ಧಾರವಾಡ. ಇಲ್ಲಿ ಕಮೆಂಟ್ ಹಿಡಿಯೋಕ್ಕಾಗ್ತಾ ಇಲ್ಲ, ಸೊ ಹಿಂಗಾಗಿ ಯಾರು ಫಸ್ಟ್ ಬರುತ್ತೋ ಅದನ್ನು ಹಿಡಿತಾ ಇದ್ದೀನಿ. B R Poojary. Okay, ಇದರ ಉತ್ತರ ಜುಪಿಟರ್, ಕರೆಕ್ಟ್ ಗುರು. ಇನ್ನೂ ಕೆಲವು ಜನ ಹಳೆಯ ಕಾಲದಲ್ಲಿ ಇದ್ರೆ ಶನಿ ಅಂತ. ಗುರುಗ್ರಹ ಒಟ್ಟು ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? ಕಮೆಂಟ್ ಮಾಡಿ ಬೇಗ. ಒಟ್ಟು ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? ಒಟ್ಟು ಗುರುಗ್ರಹವು ಪ್ರಸ್ತುತ ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? ಯಾರ್ರೀ ಅದು? ನಾನು ಒಂಬತ್ತು ಬರ್ದಿನ, ತೊಂಬತ್ತು ಬರೆದ್ರವರು ಸಂತು. ಓಕೆ, ಅದು ಸ್ವಲ್ಪ ಅಪ್ಡೇಟ್ ಆಗ್ತಾ ಇರುತ್ತೆ. ಆಲ್ಮೋಸ್ಟ್ ತೊಂಬತ್ತೆರಡು. ಓಕೆ, ಗುರುಗ್ರಹ ಪ್ರಸ್ತುತ ತೊಂಬತ್ತೆರಡು ಉಪಗ್ರಹಗಳನ್ನು ಹೊಂದಿದೆ. ಏನಾದರೂ ಕರೆಕ್ಷನ್ಸ್ ಇದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಸದ್ಯಕ್ಕೆ ನನಗೆ ಗೊತ್ತಿರಂಗೆ ತೊಂಬತ್ತೆರಡು ಉಪಗ್ರಹಗಳನ್ನ ಗುರುಗ್ರಹ ಹೊಂದಿದೆ. ನಾಸಾದೊಂದು ವೆಬ್ಸೈಟ್ ನೋಡಿದ್ರೆ ಗೊತ್ತಾಗುತ್ತೆ, ಚೆಕ್ ಮಾಡಿಬಿಟ್ಟು ನಿಮ್ಗೆ ತಿಳಿಸ್ತೀನಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ವ್ಯೋಮಮಿತ್ರ ರೋಬೋಟ್ ಅನ್ನ ಇಸ್ರೋ ಅಭಿವೃದ್ಧಿಪಡಿಸಿದೆ. ಎರಡನೇ ಹೇಳಿಕೆ, ಇದನ್ನ ಚಂದ್ರಯಾನದ ಪ್ರಾಯೋಗಿಕ ಯೋಜನೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನ. ಬಸವರಾಜ್ ಸನಬಾವು, ಆಯುಷ ತಾಂಬೋಳಿ, ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನ. ಪ್ರಶಾಂತ್, ವ್ಯೋಮಮಿತ್ರ ರೋಬೋಟ್ ಅನ್ನ ಇಸ್ರೋ ಅಭಿವೃದ್ಧಿಪಡಿಸಿದೆ. ಇದನ್ನ ಚಂದ್ರಯಾನದ ಪ್ರಾಯೋಗಿಕ ಯೋಜನೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ಕರೆಕ್ಟ್. ಯಾರದು? ಹರ್ಷಿತಾ ಕೊಡ್ಕಣಿ.
Never give up. Okay, so try ಮಾಡ್ತಾ ಇದೀವಿ, ನೆವರ್ ಗಿವ್ ಅಪ್. ಇದರ ಉತ್ತರ ಆಪ್ಷನ್ ಎ, ಅ ಮಾತ್ರ ಸರಿ. ವ್ಯೋಮಮಿತ್ರ ರೋಬೋಟ್ ಅನ್ನ ಇಸ್ರೋ ಅಭಿವೃದ್ಧಿಪಡಿಸಿದೆ, ಇದು ಕರೆಕ್ಟ್ ಆಗಿದೆ. ಆದರೆ ಇದನ್ನ ಚಂದ್ರಯಾನ ಅಲ್ಲ, ಇದನ್ನ ಚಂದ್ರಯಾನ ಅಲ್ಲ, ಗಗನಯಾನದ ಒಂದು ಪ್ರಾಯೋಗಿಕ ಯೋಜನೆಗಾಗಿ ಅಭಿವೃದ್ಧಿಪಡಿಸಲಾಗಿದೆ. ನೋಡಿ, ಈ ರೀತಿ ನಿಮಗೆ ಕನ್ಫ್ಯೂಸ್ ಮಾಡೋದು ಆಪ್ಷನ್ಗಳನ್ನ ನೀವು ಫಟ್ ಅಂತ ಹೊಡೆದು ಬಿಡ್ತೀರಾ. ಗಗನಯಾನ ಚಂದ್ರಯಾನ ವ್ಯತ್ಯಾಸ ಗೊತ್ತಿರಲ್ಲ ಎಷ್ಟೋ ಜನರಿಗೆ, ಫಟ್ ಅಂತ ಹಾಕ್ಬಿಡೋದು ಸುಮ್ಮನೆ. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಆದಿತ್ಯ ಎಲ್ ಒನ್ ಎಂಬುದು ಸೂರ್ಯನನ್ನ ಅಧ್ಯಯನ ಮಾಡಲು ಇಸ್ರೋ ಕಳುಹಿಸಿರುವಂತಹ ಮಿಷನ್ ಆಗಿದೆ. ಇದು ಇತ್ತೀಚೆಗೆ ಲ್ಯಾಗ್ರಾಂಜಿಯನ್ ಪಾಯಿಂಟ್ ಬಳಿ ಕಕ್ಷೆಯಲ್ಲಿ ಸ್ಥಾಪಿತವಾಗಿದೆ. ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನು. ಡಿಫೆನ್ ಡಿಫೆನ್ಸ್ ಲವರ್, ಡಿಫೆನ್ಸ್ ಲವರ್ ಕಾರ್ಬಾರ್ ಮಾಡಬೇಡಪ್ಪ, ಡಿಫೆನ್ಸ್ ಲವರ್ ಕಾ ಇದು ಉತ್ತರಗಳನ್ನು ಕೊಡಿಲಿ. ಯಶೋಧ, ಸಚಿನ್ ಕುಂಬಾರ್, ಓಕೆ ಓಕೆ ಎಲ್ಲರೂ ಉತ್ತರಗಳನ್ನು ನೋಡ್ತಾ ಇದ್ದೇವೆ. ಇದರ ಉತ್ತರ ಎರಡೂ ಸರಿಯಾಗಿದೆ. ಎಲ್ಲರೂ ಸಿ ಹೇಳಿದಿರ, ಆಲ್ಮೋಸ್ಟ್ ಎಲ್ಲರೂ ಸಿ ಹೇಳಿದಿರಾ. ಸೊ ಇತ್ತೀಚೆಗೆ ಇದು Lagrangian point L one point ಬಳಿ ಇದು ಸ್ಥಾಪಿತ ಆಗಿರೋದ್ರಿಂದ ಕರೆಂಟ್ ಅಫೇರ್ಸ್ ಅಲ್ಲಿ ಮತ್ತೆ ಬಂದಿದೆ. ಇದು ಸೂರ್ಯನನ್ನ ಅಧ್ಯಯನ ಮಾಡಲು ಇಸ್ರೋ ಕಳುಹಿಸಿದೆ. ಸಾಮಾನ್ಯವಾಗಿ ಪರೀಕ್ಷೆ ಬರುತ್ತೆ, ಈ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಬರುತ್ತೆ. ಆದಿತ್ಯ ಎಲ್ ಒನ್ ಎಂಬುದು ಸೂರ್ಯನನ್ನ ಅಧ್ಯಯನ ಮಾಡಲು ಕಳಿಸಲಾಗಿದೆ. ವಿಶ್ವ ಬ್ಯಾಂಕ್ನ ಹದಿನಾಲ್ಕನೇ ಅಧ್ಯಕ್ಷರಾಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ? ಎರಡು ಕರೆಕ್ಟ್ ಐತ್ರಿ ಸರ್. ಶಿವಕುಮಾರ್ ಜೇವೂರ್, ಲಕ್ಷ್ಮಿ, ಪೂಜಾ ಅಮಲಾಪುರೆ, ಬೇಗ ಕಮೆಂಟ್ ಮಾಡಿ. ಓಕೆ, ಎಲ್ಲರೂ ಬಿ ಹೇಳ್ತಾ ಇದ್ದಾರೆ. ಬಿ ಹೊರತಾಗಿ ಯಾರು ಆನ್ಸರ್ಗಳನ್ನ ಹೇಳ್ತಾ ಇಲ್ಲ, ಅದು ಖುಷಿ ವಿಚಾರ. ಯಾಕಂದ್ರೆ ಸಿಂಪಲ್ ಆಗಿರೋದು ಎಲ್ಲರೂ ಮಾರ್ಕ್ ಮಾಡಬೇಕು, ಟಫ್ ಆಗಿರೋದು ನೀವು ಹೊಡೆದಾಡಿ, ನಾನು ಇಲ್ಲ ಅಂತ ಹೇಳಲ್ಲ. ಸಿಂಪಲ್ ಆಗಿರೋದು ಕಡ್ಡಾಯವಾಗಿ ಎಲ್ಲರೂ ಹೇಳಬೇಕು. ಅಜಯ್ ಬಂಗಾ ಇದಕ್ಕೆ ಸರಿಯಾಗಿರುವಂತ ಆನ್ಸರ್. ನೆಕ್ಸ್ಟ್, ಕೆಳಗಿನವುಗಳನ್ನ ಪರಿಗಣಿಸಿ. ಭಾರತದ ನೌಕಾದಿನವನ್ನ ಡಿಸೆಂಬರ್ ನಾಲ್ಕರಂದು ಆಚರಿಸಲಾಗುತ್ತದೆ. ಒಂದನೇ ಹೇಳಿಕೆ ಗಮನ ಇಟ್ಟು ಕೇಳಿ. ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥ ದಿನೇಶ್ ಕೆ ತ್ರಿಪಾಠಿ. ಆಮೇಲೆ ಆಪ್ಷನ್ ಮೂರು ಅಥವಾ ಆಯ್ಕೆ ಕ, ಎಳಿಮಾಲ ನೇವಲ್ ಅಕಾಡೆಮಿಯು ಏಷ್ಯಾದ ದೊಡ್ಡ ನೇವಲ್ ಅಕಾಡೆಮಿಯಾಗಿದೆ. ಇದರ ಉತ್ತರವನ್ನ ಬೇಗ ಕಮೆಂಟ್ ಮಾಡಿ. ಓಕೆ, ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನ ಬೇಗ ಕಮೆಂಟ್ ಮಾಡಿ. ಧಾರವಾಡದಲ್ಲಿ ಎಲ್ಲಿ ನಮ್ಮ ಮಾರ್ಕ್ ಬೂಸ್ಟರ್ ಸಿಗುತ್ತೆ? ಧಾರವಾಡದಲ್ಲಿ ನವಚೇತನ, ಸಪ್ತಾಪುರ ಬಾವಿಯಲ್ಲಿ ನವಚೇತನ, ಆಮೇಲೆ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಇಲ್ಲಿ ನಮ್ಮ ಬುಕ್ ಸಿಗುತ್ತೆ, ಹೋಗಿ ನೀವು ತಗೋಬಹುದು. ಇದರ ಉತ್ತರ ಆಪ್ಷನ್ ಸಿ, ಅ ಮತ್ತು ಕ ಮಾತ್ರ ಸರಿ.
ಭಾರತದ ನೌಕಾದಿನವನ್ನು ಡಿಸೆಂಬರ್ ನಾಲ್ಕರಂದು ಆಚರಿಸಲಾಗುತ್ತೆ, ಹೌದು. ಆಮೇಲೆ ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥ ದಿನೇಶ್ ಕೆ ತ್ರಿಪಾಠಿ ಇಲ್ಲ, ಆರ್ ಹರಿಕುಮಾರ್ ಇದ್ದಾರೆ, ಹೌದಲ್ಲ? ಉತ್ತರ ಕಮೆಂಟ್ ಮಾಡಿ. ಕರೆಕ್ಟ್, ಆರ್ ಹರಿಕುಮಾರ್ ಅವರು ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥರಿದ್ದಾರೆ. ಎಳಿಮಾಲ ನೇವಲ್ ಅಕಾಡೆಮಿಯು ಏಷ್ಯಾದ ದೊಡ್ಡ ನೇವಲ್ ಅಕಾಡೆಮಿ ಆಗಿದೆ, ಇದು ಕರೆಕ್ಟ್ ಆಗಿದೆ. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಚಂದ್ರಯಾನ ಉಡಾವಣೆಯಾಗಿದ್ದು ಜುಲೈ ಹದಿನಾಲ್ಕರಂದು. ಆಮೇಲೆ ಚಂದ್ರಯಾನ ಮೂರರ ಲ್ಯಾಂಡರ್ನ ಹೆಸರು ವಿಕ್ರಮ್. ಯಾವ ಹೇಳಿಕೆ ಸರಿಯಾಗಿದೆ? ಬೇಗ ಕಮೆಂಟ್ ಮಾಡಿ. ಆಯಿಷಾ ಆಯ್ ಫೂಲ್ ಮಾಲೆ, ನಿಮ್ಮ ಉತ್ತರಗಳನ್ನು ಬೇಗ ಬೇಗ ಕಮೆಂಟ್ ಮಾಡಿ, ಫಾಸ್ಟ್ ಬರಬೇಕು ಮುಂದೆ. ನಾಗೇಶ್ ನಾಯಕ್, ಲಕ್ಷ್ಮಿ, ಶರಣ್ ಬಾವಿಕಟ್ಟಿ, ಕಮಲೇಶ್, ವೀರೇಶ್ ಮಾಕೊಂಡ, ಸಿದ್ದು ಪೂಜಾರ್. ಓಕೆ, ಎರಡೂ ಸರಿಯಾಗಿದೆ. ಚಂದ್ರಯಾನ ಉಡಾವಣೆಯಾಗಿದ್ದು ಜುಲೈ ಹದಿನಾಲ್ಕು ಹಾಗೂ ಇದರ ಲ್ಯಾಂಡರ್ನ ಹೆಸರು ವಿಕ್ರಮ್, ಕರೆಕ್ಟ್ ಆಗಿದೆ. ಯಾರ್ಯಾರು ಲೈವ್ ಅಲ್ಲಿ ಇದ್ದಾರೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸಬ್ಸ್ಕ್ರೈಬ್ ನೀವು ಇನ್ನೂ ಮಾಡಿಲ್ಲ ಅಂದ್ರೆ ಅಲ್ಲಿ ಕೆಳಗಡೆ ರೆಡ್ ಬಟನ್ ಇರುತ್ತೆ ನೋಡಿ, ಸಬ್ಸ್ಕ್ರೈಬ್ ಅಂತ ಮಾಡಿ, ನಿಮ್ದೇನು ದುಡ್ಡು ಖರ್ಚಾಗಲ್ಲ, ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Luna twenty five mission Russia ದೇಶದ್ದು. ಆಮೇಲೆ ರಷ್ಯಾದ ಬಾಹ್ಯಾಕಾಶ ಏಜೆನ್ಸಿ ಹೆಸರು ಜಾಕ್ಸಾ. ಇದರಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ? ಬೇಗ ನೀವು ಉತ್ತರಗಳನ್ನ ಕಮೆಂಟ್ ಮಾಡಿ. ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ ಬೇಗ ಕಮೆಂಟ್ ಮಾಡಿ. ಪ್ರತಿದಿನ ಆಲ್ಮೋಸ್ಟ್ ರಾತ್ರಿ ಒಂಬತ್ತು ಗಂಟೆಗೆ, ತಪ್ಪಿದ್ರೆ ಒಂಬತ್ತುವರೆಗೆ ಕ್ಲಾಸ್ ಇರುತ್ತೆ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನ ಹುಡುಕಾಡ್ತಾ ಇರೋದ್ರಿಂದ ನಮಗೂ ಕೂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಿಂಗಾಗಿ ಸ್ವಲ್ಪ ತಡ ಆಗುತ್ತೆ ಹೊರತು ಆಲ್ರೆಡಿ ಏನು ಸ್ಟ್ಯಾಂಡರ್ಡ್ ಕ್ವಶನ್ಗಳನ್ನ ನಾವು ಫಿಕ್ಸ್ ಮಾಡಿ ಕೂತ್ಕೊಂಡಿಲ್ಲ. ಹೊಸ ಹೊಸ ಒಂದು ಕ್ವಶನ್ಗಳನ್ನ ಹೊಸ ರೀತಿಯಲ್ಲಿ ತೆಗೆಯೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ, ಹಿಂಗಾಗಿ ಸ್ವಲ್ಪ ತಡ ಆಗುತ್ತೆ. ಓಕೆ, ಇದರ ಉತ್ತರ ಆಪ್ಷನ್ ಎ ಮಾತ್ರ ಸರಿ. Luna twenty five mission Russia ದೇಶದ್ದು ಹೌದು, ಆದರೆ ರಷ್ಯಾದ ಬಾಹ್ಯಾಕಾಶ ಏಜೆನ್ಸಿ ಹೆಸರು ರೋಸ್ಕೋಸ್ಮೋಸ್, ಹೌದಲ್ಲ? ರೋಸ್ಕೋಸ್ಮೋಸ್. ಜಾಕ್ಸಾ ಅನ್ನೋದು ಜಪಾನ್ ಸ್ಪೇಸ್ ಏಜೆನ್ಸಿಯ ಒಂದು ಹೆಸರಾಗಿದೆ. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸ್ಲಿಮ್ ಎನ್ನುವುದು ನಾಸಾ ಸಂಸ್ಥೆಗೆ ಸಂಬಂಧಿಸಿದೆ. ಆಮೇಲೆ ಸ್ಲಿಮ್ನ ವಿಸ್ತೃತ ರೂಪ smart lander for investigating moon. Okay, ಸ್ಲಿಮ್ನ ವಿಸ್ತೃತ ರೂಪ ಏನು? Smart lander for investigating moon. ಬೇಗ ನಿಮ್ಮ ಉತ್ತರವನ್ನ ಕಾಮೆಂಟ್ ಮಾಡಿ.
ಬೇಗ ನಿಮ್ಮ ಉತ್ತರವನ್ನ ಕಮೆಂಟ್ ಮಾಡಿ. ಆಪ್ಷನ್ ಸಿ ಅಂತ ಬಹಳ ಜನ ಹೇಳ್ತಾ ಇದ್ದಾರೆ, ನಿಮ್ಮ ಉತ್ತರ ತಪ್ಪಿದೆ. ತಿಮ್ಮಪ್ಪ, ಬಸವರಾಜ್ ಸನಬಾವು, ಯಶವಂತ್ ಕೆ, ಶ್ರೀಶೈಲ್ ಪೋಳ್. ಓಕೆ, ಕೆಲವು ಜನ ರೆಗ್ಯುಲರ್ ಆಗಿ ಲೈವ್ ಅನ್ನ ಅಟೆಂಡ್ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರು ನೋಡ್ತಾ ಇದ್ದೇನೆ, ರೆಗ್ಯುಲರ್ ಆಗಿ ಬರ್ತಾ ಇದ್ದಾರ. ಡಿಫೆನ್ಸ್ ಲವರ್, ಇದರ ಉತ್ತರ ಆಪ್ಷನ್ ಬಿ, ಬ ಮಾತ್ರ ಸರಿ. ನೋಡಿ, ಸ್ಲಿಮ್ ಎನ್ನುವುದು ನಾಸಾ ಸಂಸ್ಥೆಗೆ ಸಂಬಂಧಿಸಿಲ್ಲ. ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಬೇಗ ಕಮೆಂಟ್ ಮಾಡಿ ನಿಮ್ಮ ಉತ್ತರಗಳನ್ನ. Correct, Vijay Kumar H S correct ಆಗಿದೆ. ಆಮೇಲೆ ಮಲ್ಲಿಕಾರ್ಜುನ್ ಕರೆಕ್ಟ್ ಇದೆ. ಆಮೇಲೆ ಇದ್ಯಾರು? Manju S S K correct ಇದೆ. ಮಾಹಿರಾಣಿ ಕರೆಕ್ಟ್ ಇದೆ. ವಿಜಯ್ ಕುಮಾರ್ ಕರೆಕ್ಟ್ ಇದೆ. ಡೈಲಿ ಕ್ಲಾಸ್ ಟೈಮ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ, ರಾತ್ರಿ ಒಂಬತ್ತು ಗಂಟೆಗೆ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ರಾತ್ರಿ ಒಂಬತ್ತರ ಮೇಲೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಕರೆಕ್ಟು. ಜಾಕ್ಸಾ ಸ್ಲಿಮ್ ಎನ್ನುವುದು ಜಾಕ್ಸಾದ ಒಂದು ಯೋಜನೆಯಾಗಿದೆ. ಸ್ಲಿಮ್ನ ವಿಸ್ತೃತ ರೂಪ smart lander for investigating moon. Next, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಎರಡ್ ಸಾವಿರದ ಇಪ್ಪತ್ತ ಎರಡರ ಸರಸ್ವತಿ ಸಮ್ಮಾನ್ ಪುರಸ್ಕಾರ ಶ್ರೀ ಶಿವಶಂಕರಿ ಅವರಿಗೆ ಲಭಿಸಿದೆ. ಆಮೇಲೆ ಕೆ ಕೆ ಬಿರ್ಲಾ ಫೌಂಡೇಶನ್ ಈ ಪ್ರಶಸ್ತಿಗಳನ್ನ, ಅಂದ್ರೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗಳನ್ನ ಕೆ ಕೆ ಬಿರ್ಲಾ ಫೌಂಡೇಶನ್ ನೀಡುತ್ತದೆ. ಇವುಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು? ರವಿ ಭಾರತೀಯ, ಬೇಗ ನಿಮ್ಮ ಉತ್ತರಗಳನ್ನ ಕಮೆಂಟ್ ಮಾಡಿ. ಫಕೀರಪ್ಪ, ವಿನಯ್ ಗದಗ್, ಗಾ ಗಾದಿಗ್ ಏನೋ ಇದೆ ಗೊತ್ತಾಗ್ಲಿಲ್ಲ, ಫಾಸ್ಟ್ ಅಲ್ಲಿ ಹೋಗ್ತಾ ಇದೆ ಹಿಂಗಾಗಿ. ಮಂಜುಳಾ, ಸ್ಪರ್ಧಾ ಜಗತ್ತಿನ ಮಾಹಿತಿ, ಸ್ಪರ್ಧಾ ಜಗತ್ತಿನ ಮಾಹಿತಿ ಅವರೇ ನಿಮ್ಮ ಹೆಸರನ್ನ ತಗೊಂಬನ್ನಿ. ಅಂದ್ರೆ ನಿಮ್ಮ ಹೆಸರು ಓದಕ್ಕಾಗತ್ತಿಲ್ಲ, ನೆವರ್ ಗಿವ್ ಅಪ್ ಅಂತ ಇಟ್ಕೊಂಡಿದ್ದೀರಿ, ಏನೇನೋ ಇಟ್ಕೊಂಡಿದ್ದೀರಿ, ಡಿಫೆನ್ಸ್ ಲವರ್ ಅಂತ ಇಟ್ಕೊಂಡಿದ್ದೀರಿ. ನಿಮ್ಮ ಐಡೆಂಟಿಫೈ ಆಗ್ಬೇಕು ತಾನೆ, ನೀವು ಜಗತ್ತಿನಲ್ಲಿ ಇಂಥವ್ರೊಬ್ರು ಇದ್ದಾರೆ ಅಂತ ಐಡೆಂಟಿಫೈ ಆಗ್ಬೇಕು ತಾನೆ, ಏನಾದರೂ ನಿಮ್ಮ ಹೆಸರು ಬರ್ಬೇಕು ತಾನೆ. ಹಿಂಗೆ ಇಟ್ಕೊಂಡ್ರೆ ಹೆಂಗ್ ಗೊತ್ತಾಗುತ್ತೆ ಹೇಳಿ? ಕುಮಾರ್ ಅಮೃತ್, ನೆಕ್ಸ್ಟ್ ಟೈಮು ಒಂದು ನಿಮ್ಮ ಹೆಸರು ಇಟ್ಕೊಂಬನ್ನಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನ ಇಟ್ಕೊಂಬನ್ನಿ, ಏನು ತೊಂದರೆ ಇಲ್ಲ. ಓಕೆ, ಇದರ ಉತ್ತರ ಆಪ್ಷನ್ ಸಿ, ಎಲ್ಲ ಸರಿಯಾಗಿದೆ ಅಂತ ಯಾರೊಬ್ರು ಹೇಳಿದ್ರು ಕನ್ನಡದಲ್ಲಿ. ಕರೆಕ್ಟ್, ಎಲ್ಲ ಸರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಸರಸ್ವತಿ ಸಮ್ಮಾನ್ ಪುರಸ್ಕಾರ ಶಿವಶಂಕರಿ ಅವರಿಗೆ ಲಭಿಸಿದರೆ ಕೆ ಕೆ ಬಿರ್ಲಾ ಫೌಂಡೇಶನ್ ಈ ಪ್ರಶಸ್ತಿಯನ್ನ ನೀಡುತ್ತದೆ. ಧನುಯಾತ್ರೆ ಯಾವ ರಾಜ್ಯದ್ದು? ಯಾಕ್ರಿ ಆಧಾರ್ ಕಾರ್ಡ್ ಅಂದ್ರೆ ನಗ್ತಾ ಇದ್ರೆ? ಆಧಾರ್ ಕಾರ್ಡ್ ಅಲ್ಲಿರೋ ಫೋಟೋ ಹಾಕಂತ ಹೇಳ್ತಾ ಇಲ್ಲ ನಾನು, ಆಧಾರ್ ಕಾರ್ಡ್ ಅಲ್ಲಿರುವಂತದ್ದು ಹೆಸರು ಮಾತ್ರ ಹಾಕಿ. ಆಧಾರ್ ಕಾರ್ಡ್ ಫೋಟೋದಲ್ಲಿ ಯಾರು ಚೆನ್ನಾಗಿರುತ್ತೆ ಹೇಳಿ? ಹಾ, ದೀಪಿಕಾ ಪಡ್ಕೊಂಡಿದ್ದು ಚೆನ್ನಾಗಿರಲ್ಲ ಆಧಾರ್ ಕಾರ್ಡಲ್ಲಿ. ಇನ್ನು ನಮ್ದು ನಿಮ್ದು ಇರೋ ಹೆಂಗಿರುತ್ತೆ ಗೊತ್ತಾ? ಧನುಯಾತ್ರೆ ಯಾವ ರಾಜ್ಯದ್ದು? ಕರೆಕ್ಟ್, ಒಡಿಶಾ. ಓಕೆ, ಧನುಯಾತ್ರೆ ಒಡಿಶಾ ರಾಜ್ಯದ್ದು. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿದು ಆಗಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ?
ಸರ್, ಪಿ ಸಿ ಪರೀಕ್ಷಾ ಕೇಂದ್ರಗಳು ಯಾಕೆ ಸರ್ ದೂರ ಇಟ್ಟಿದ್ದಾರೆ? ರವಿ ಭಾರತೀಯ ಅಂತ ಹೆಸರಿಟ್ಟಿದ್ದೀರಿ, ಯಾಕೆ ದೂರ ಇಟ್ಟಿದ್ದಾರೆ ಅಂದರೆ ನೀವು ಭಾರತವನ್ನು ನೋಡಲಿ, ಇನ್ನೂ ಎಕ್ಸ್ಪ್ಲೋರ್ ಮಾಡಲಿ, ತಿರುಗಾಡಲಿ ಅಂತ ನೀವು ಹೆಸರು ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ನಿಮಗೆ ಬೇರೆ ಬೇರೆ ಸೆಂಟ್ರಲ್ಲಿ ಹಾಕಿದ್ದಾರೆ. ಹೋಗಿ ನೋಡ್ಕೊಂಬನ್ರಿ ಭಾರತವನ್ನು ಅಂತ. ನೋಡ್ಬೇಕು ತಾನೆ, ಜಗತ್ತು ನೋಡ್ಬೇಕು ತಾನೆ. ಮನೆ ಪಕ್ಕದಲ್ಲೇ ಎಕ್ಸಾಮ್ ಸೆಂಟರ್ ಕೊಟ್ಟರೆ ನೀವು ಜಗತ್ತೇನು ನೋಡ್ತೀರಾ? ನೋಡಿ ಬನ್ನಿ, ತಿರುಗಾಡಿ ಬರ್ಬೇಕು ಸ್ವಲ್ಪ ಹೊರಗಡೆ ಎಲ್ಲ, ಯಾವ ಊರು ಹೆಂಗಿದೆ ಏನಿದೆ. ಇದನ್ನು ಮಾಡಿದ್ರೆ ನೀವು ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ಇದರ ಉತ್ತರ ಆಪ್ಷನ್ ಬಿ ಕಟಕ್, ಒಡಿಶಾದ ಕಟಕ್ನಲ್ಲಿದೆ. ಸುಮ್ಮನೆ ಕಾಮಿಡಿಯಾಗೂ ಹೇಳಿದ್ದೀನಿ, ಸೀರಿಯಸ್ ಆಗೂ ಹೇಳಿದ್ದೀನಿ. Okay, fifty fifty. ಇತ್ತೀಚೆಗೆ ಯಾವ ದೇಶವು ಆಸಾಂಗ್ ಖಂಡಾಂತರ ಕ್ಷಿಪಣಿಯನ್ನ ಪರೀಕ್ಷೆ ಮಾಡಿದೆ? ಕರೆಕ್ಟ್, ಹರ್ಷಿತಾ ಕೊಡ್ಕಣಿ ಅವರೇ, ಮುಂದೆ ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ. ಇತ್ತೀಚೆಗೆ ಯಾವ ದೇಶವು ವಾಸಾಂಗ್ ಖಂಡಾಂತರ ಕ್ಷಿಪಣಿಯನ್ನ ಪರೀಕ್ಷೆ ಮಾಡಿದೆ? Ayesha Phoolmale, Kumar, Rudresh Kumar, Spider, welcome Spider. ಈಗ ನೋಡಿದೆ ನಿಮ್ಮ ಹೆಸರು ಸ್ಪೈಡರ್, ಎಲ್ಲೋಗಿದ್ರು ಇಷ್ಟೊತ್ತವರೆಗೂ, ಈಗ ಬಂದ್ರಾ? ಓಕೆ, ಕರೆಕ್ಟು, ಆಪ್ಷನ್ ಸಿ ಉತ್ತರ ಕೊರಿಯಾ ಅಂತ ಯಾರು ಉತ್ತರ ಕೊಟ್ಟಿದ್ದೀರಿ? ನಿಮ್ಮೆಲ್ಲರದ್ದು ಉತ್ತರ ಸರಿಯಾಗಿದೆ, ಅರುಣ್ ಮಲಿಕ್. ಓಕೆ, ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಗಿಸೋಣ. ಭಾಳ ಕ್ವಶನ್ಗಳನ್ನು ತರಕ್ಕಾಗಿಲ್ಲ, ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಕ್ವಶನ್ ಆಗಿದೆ ಅಂತ ಅನ್ಕೊಳ್ತೀನಿ. ಏನೋ ಟ್ರೈ ಮಾಡ್ತಾ ಇದ್ದೀವಿ ಡಿಫ್ರೆಂಟಾಗಿ, ಇಂಪಾರ್ಟೆಂಟ್ ಇರೋದು ಹುಡ್ಕಾಡ್ ತೆಗಿಬೇಕಲ್ಲ, ಸುಮ್ಮನೆ ಏನೇನೋ ಹಾಕಿ ತರಕ್ಕೆ ಬರುತ್ತೆ. ಆಮೇಲೆ ಇಲ್ಲೇ ಕೂತ್ಕೊಂಡಲ್ಲೇ ಸ್ಕ್ರೀನ್ ಮೇಲೆ ನಮಗೂ ಪ್ರಶ್ನೆ ಬರೆಯಕ್ಕೆ ಬರುತ್ತೆ, ಇಲ್ಲೇ ಕೂತ್ಕೊಂಡಲ್ಲೇ ಪ್ರಶ್ನೆ ಬರೆಯೋದು, ಆಮೇಲೆ ಇಲ್ಲೇ ಸ್ಕ್ರೀನ್ ಮೇಲೇ ಆಪ್ಷನ್ ಎರಡು, ಆಪ್ಷನ್ ಮೂರು, ಆಪ್ಷನ್ ನಾಲ್ಕು ಅಂತ ಬರೋದು, ಆಪ್ಷನ್ಗಳನ್ನು ಇಲ್ಲೇ ಸ್ಕ್ರೀನ್ ಮೇಲೆ ಬರೋದು, ಟೈಮ್ ಪಾಸ್ ಮಾಡೋಕೆ ನಮ್ಗೆ ಬರಲ್ಲ. ಸೊ ಹಿಂಗಾಗಿ ಆಲ್ಮೋಸ್ಟ್ ಮೊದಲೇ ಎಲ್ಲ ರೆಡಿ ಮಾಡ್ಕೊಂಡು ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಬರಿತಾ ಕೂತ್ಕೊಂಡು ಆಪ್ಷನ್ಗಳನ್ನು ಪ್ರಶ್ನೆಗಳನ್ನು ಇಲ್ಲಿ ಬರಿತಾ ಕೂತ್ಕೊಂಡ್ಬಿಟ್ರೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ನಾವು ಮಾಡೋಕೆ ಹೋಗಲ್ಲ, ಏನೋ ಒಂದು ಹೆಚ್ಚಿಗೆ ಒಂದು ನಾಲ್ಕು ಮಾತಾಡಿರ್ತೀವಿ, ಅದೇ ಟೈಮ್ ಪಾಸ್ ಹೊರತು ಮತ್ತೇನು ಮಾಡಲ್ಲ. ಓಕೆ, ಅದಕ್ಕೆ ನೀವು ಜಾಸ್ತಿ ಕಮೆಂಟ್ ಹಾಕಬೇಡಿ, ನೀವು ಬರೀ ಟೈಮ್ ಪಾಸ್ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ, ಹಂಗೇನಿರಲ್ಲ. ನಾರ್ಮಲ್ ಆಗಿ ಒಂದು ಕ್ಲಾಸ್ ಅಂದರೆ ಇಂಟ್ರಾಕ್ಷನ್ ಸಹಜ. ಅವ್ರ ಹೆಸರು ಹೇಳ್ಬೇಕು, ಇವ್ರ ಹೆಸರು ಹೇಳ್ಬೇಕು, ಚೈತ್ರಾ ಪಾಟೀಲ್ ಅವ್ರ ಹೆಸರು ಹೇಳ್ಬೇಕು, ಆಮೇಲೆ ಇದು ಯಾರೋ ಇದಾರೆ ನೋಡಿ. ಸೊ ಹಿಂಗಾಗಿ ಕಾಮನ್ನು. ಓಕೆ, ಆಮೇಲೆ ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕ ಇಲ್ಲಿಗೆ ಕ್ಲಾಸ್ ಮುಗಿಸೋಣ, ಮುಗೀತು ಇಲ್ಲಿಗೆ ಕ್ಲಾಸು, ಮತ್ತೆ ನಾಳೆ ಬರ್ತೀನಿ. ತುಂಬ ಬೋರ್ನೂ ಆಗಬಾರ್ದು, ಅತಿಯಾಗೂ ಅತಿಯಾಗೂ ಕ್ಲಾಸ್ ಮಾಡಬಾರ್ದು, ಡೈಲಿ ಒನ್ ಅವರ್ ಕ್ಲಾಸ್ನು ಮಾಡಬಾರ್ದು. ಇರೋ ಕಡಿಮೆ ಟೈಮಲ್ಲೇ ಜಾಸ್ತಿ ಇನ್ಫಾರ್ಮೇಷನ್ ಕವರ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇದೇ ಪ್ರಶ್ನೆಗಳೇ ಪರೀಕ್ಷೆಯಲ್ಲಿ ಬರುತ್ತೆ ಅಂತಲ್ಲ, ಇದೇ ಥರನೇ ಬರುತ್ತೆ ಪರೀಕ್ಷೆಯಲ್ಲಿ, ಯಾವುದೇ ಇದೇ ಟ್ರೆಂಡಲ್ಲೇ ಬರುತ್ತೆ, ಇದೇ ಪ್ರಶ್ನೆನೂ ಬರ್ಬೋದು. ಸೊ ಹಿಂಗಾಗಿ ಪರೀಕ್ಷೆ ಮಾಡಲ್ ಇದೇ ರೀತಿ ಇರುತ್ತೆ, ಇದೇ ರೀತಿನೇ ನೀವು ಸ್ಟಡಿ ಮಾಡಬೇಕು. ಓಕೆ, ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಗಿಸೋಣ. ಆಮೇಲೆ ಆ್ಯಸ್ ಯೂಶುವಲ್ ನಮ್ಮ ಮಾರ್ಕ್ ಬೂಸ್ಟರ್ ಪುಸ್ತಕ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಬುಕ್ಕು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ಹೋಗಿ, ಹಾಸನದಲ್ಲಿ ಕರಾವಳಿ ಬುಕ್ ಹೌಸ್ ಹಾಗೂ ಅಶೋಕ ಬುಕ್ ಸೆಂಟರ್ ಹಾಸನಲ್ಲಿ ಕೂಡ ಸಿಗುತ್ತೆ. ಓಕೆ, ಹಾಸನಲ್ಲಿ ಭಾಳ ಜನ ಕೇಳಿದ್ರಿ. ಚಿಕ್ಕಮಗಳೂರಿನಲ್ಲಿ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರಿ. ಚಿಕ್ಕಮಗಳೂರಿನಲ್ಲಿ ವಲ್ಲಭ ಬುಕ್ ಸ್ಟೋರ್, ಚಿಕ್ಕಮಗಳೂರಿನಲ್ಲಿ ಸಿಸ್ಟರ್ ನೇಮ್ ಹೇಳಬೇಕು ಶಿವು, ಓಕೆ, ಚಿಕ್ಕಮಗಳೂರಿನಲ್ಲಿ ವಲ್ಲಭ ಬುಕ್ ಸ್ಟೋರಲ್ಲಿ ಸಿಗುತ್ತೆ. ಓಕೆ, ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಗಿಸೋಣ. ಜಾಸ್ತಿ ಟೈಮ್ ಪಾಸ್ ಮಾಡೋದು ಬೇಡ. ಎಲ್ಲರೂ ಊಟ ಮಾಡಿ ಆರಾಮಾಗಿ ಮಲ್ಕೊಳ್ಳಿ. ನಿಮ್ಮ ಟೈಮ್ ವೇಸ್ಟ್ ಮಾಡೋಕೆ ನನಗೂ ಇಷ್ಟ ಇಲ್ಲ. ಬೆಂಗಳೂರಿನಲ್ಲಿ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಶಾಟ್ ತಗೊಂಬಿಡಿ, ನೀವು ಆರಾಮಾಗಿ ನೋಡ್ಕೋಬೋದು ಎಲ್ಲೆಲ್ಲಿ ಸಿಗುತ್ತೆ ಅಂತ. ಆಮೇಲೆ ಪೋಸ್ಟ್ ಮೂಲಕ ಯಾರಿಗಾದ್ರೂ ಬೇಕಾದರೆ ನಮ್ಮ ಒಂದು ಮ್ಯಾಗ್ಝಿನ್ಗಳು ನಿಮಗೆ ಪೋಸ್ಟಲ್ಲಿ ನಾವು ಅಂಚೆ ಮೂಲಕ ಕಳಿಸ್ಬೇಕಂದ್ರೆ ಈ ನಂಬರನ್ನು ಸೇವ್ ಮಾಡ್ಕೊಳ್ಳಿ. ಕೆಳಗಡೆ ನಿಮಗೆ ಕಾಣಿಸ್ತಾ ಇದೆ ನೋಡಿ, nine three eight zero four six three one nine six. ಇನ್ನೊಮ್ಮೆ ಸ್ಕ್ರೀನ್ ಮೇಲೆ ಬರಿತೀನಿ, nine three eight zero four six three one nine six. ಈ ನಂಬರ್ ನೋಟ್ ಮಾಡ್ಕೊಳ್ಳಿ. S S C online store ಅಂತ ಮಾಡ್ಕೊಳ್ಳಿ, S S C online store. ಇದಕ್ಕೆ ನೀವು ಒಂದು WhatsApp ಮಾಡಿ. WhatsApp ಮಾಡೋ ಮೂಲಕ ನೇರವಾಗಿ ನಮ್ಮ ಕಚೇರಿಯಿಂದಲೇ ಅಧಿಕೃತವಾಗಿ ನೇರವಾಗಿ ನಾವೇ ಕಳಿಸ್ಕೊಡ್ತೀವಿ. ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲುಗಳಿಗೆ ಪುಸ್ತಕ ಬರುತ್ತೆ. ನಿಮ್ಮ ಮನೆ ಬಾಗಿಲುಗಳಿಗೆ ಹಾಗೂ ನಿಮ್ಮ ಲೈಬ್ರರಿಗಳಿಗೆ, ನೀವು ಎಲ್ಲೇ ಇದ್ರೂ, ನೀವು ವರ್ಕ್ ಪ್ಲೇಸಲ್ಲಿದ್ದರು, ನೀವು ಪೊಲೀಸ್ ಸ್ಟೇಷನಲ್ಲಿದ್ದರು, ಎಲ್ಲೇ ವರ್ಕ್ ಮಾಡ್ತಾ ಇದ್ರು, ಅಲ್ಲಿ ಅಡ್ರೆಸ್ ಕೊಟ್ಟರು ಅಲ್ಲಿ ಬರುತ್ತೆ. ಇಡೀ ಇಂಡಿಯಾ ತುಂಬ ಎಲ್ಲ ಕಡೆ ಬರುತ್ತೆ. ಜಮ್ಮು ಕಾಶ್ಮೀರಕ್ಕೆ ಹೋಗುತ್ತೆ, ದುಬೈಗೂ ಕಳಿಸಿದ್ದೀವಿ, ಆಮೇಲೆ ಮಿಜೋರಾಮ್ಗೂ ಕಳಿಸಿದ್ದೀವಿ, ನಗಬೇಡಿ ದುಬೈಗೂ ಕಳಿಸಿದ್ದೀವಿ, ನಿಜವಾಗ್ಲೂ ಕಳಿಸಿದ್ದೀವಿ. ಅಂದರೆ ಇಲ್ಲಿಯವರಲ್ಲಿ ಹೋಗಿ ಓದ್ತಾ ಇದ್ದಾರೆ. ಸೊ ಹಿಂಗಾಗಿ ಈ ನಂಬರ್ಗೆ ನೀವು WhatsApp ಮಾಡಿ, ಯಾರ್ಯಾರು ಎಲ್ಲೆಲ್ಲಿದ್ದೀರಾ ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಕೊಡ್ತೀವಿ. ಓಕೆ, ಇಲ್ಲಿಗೆ ಈ ಒಂದು ಕ್ಲಾಸನ್ನು ಮುಕ್ತಾಯ ಮಾಡೋಣ. Good night. ಮತ್ತೆ ನಾಳೆ ರಾತ್ರಿ ಒಂಬತ್ತು ಗಂಟೆಗೆ ಸಿಗೋಣ. ಹಂಡ್ರೆಡ್ ಪರ್ಸೆಂಟ್ ನಾಳೆ ಒಂಬತ್ತಕ್ಕೆ ಕ್ಲಾಸ್ ಇರುತ್ತೆ ರಾತ್ರಿಗೆ. ಬನ್ನಿ, ತಪ್ಪಿಸಬೇಡಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಓಕೆ.